ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Santosh Shikshana YouTube channel. ಆತ್ಮೀಯ ಮುಖ್ಯೋಪಾಧ್ಯಾಯರುಗಳೇ ಮತ್ತು ಶಿಕ್ಷಕ ಮಿತ್ರರೇ, ಮಕ್ಕಳ ಪ್ರೋಗ್ರೆಸ್ ರಿಪೋರ್ಟ್ ಕಾರ್ಡನ್ನು ಯಾವ ರೀತಿ ಜನ್ರೇಟ್ ಮಾಡಬೇಕು ಮತ್ತು ಯಾವ ರೀತಿ download ಮಾಡಿಕೊಳ್ಳಬೇಕು ಅನ್ನೋದನ್ನು ನಾನು ತಿಳಿಸಿಕೊಡುತ್ತೇನೆ. ಈ ಹಿಂದಿನ ವಿಡಿಯೋದಲ್ಲಿ ನಾನು TC issue ಮಾಡೋಕ್ಕಿಂತ ಮೊದಲು ಕೆಲವೊಂದಷ್ಟು ಮಾಹಿತಿಗಳನ್ನು ನಾವು ತಿಳಿದುಕೊಳ್ಬೇಕು. ಯಾವ್ಯಾವ ಮಾಹಿತಿಗಳನ್ನು ತಿಳಿದುಕೊಳ್ಬೇಕು ಅನ್ನೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಯಾರು ಆ ವಿಡಿಯೋ ನೋಡಿಲ್ಲ ಅಂತಂದರೆ ಕೂಡಲೇ ಅದನ್ನು ನನ್ನ ಚಾನಲ್ನಲ್ಲಿ ಆ ವಿಡಿಯೋವನ್ನು ನೋಡಿ. ಡಿಸ್ಕ್ರಿಪ್ಷನ್ನಲ್ಲಿ ಆ ವಿಡಿಯೋದ ಲಿಂಕ್ ಕೂಡ ನಾನು ಶೇರ್ ಮಾಡಿರ್ತೇನೆ. ಬನ್ನಿ, ಈ ವಿಡಿಯೋದಲ್ಲಿ ನಾನು ಮಕ್ಕಳ ಪ್ರೋಗ್ರೆಸ್ ರಿಪೋರ್ಟ್ ಕಾರ್ಡನ್ನು ಜನ್ರೇಟ್ ಮಾಡಿಕೊಳ್ಳಬೇಕು. ಜನ್ರೇಟ್ ಮಾಡಿದಂಥ ಪ್ರೋಗ್ರೆಸ್ ರಿಪೋರ್ಟ್ ಕಾರ್ಡನ್ನು download ಮಾಡಿಕೊಂಡು ಮಕ್ಕಳಿಗೆ ವಿತರಿಸಬೇಕಾಗಿರುತ್ತದೆ. ಆದ್ದರಿಂದ ಯಾವ ರೀತಿ ಅದನ್ನು ಜನ್ರೇಟ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೇನೆ. ನೀವು ಫೈರ್ ಬಾಕ್ಸ್ ಅನ್ನುವಂಥ ಒಂದು ಬ್ರೌಸರನ್ನು ಓಪನ್ ಮಾಡಿ. ಕ್ರೋಮ್ ಬ್ರೌಸರ್ಗಿಂತ ಫೈರ್ ಬಾಕ್ಸ್ ಬ್ರೌಸರ್ನಲ್ಲಿ ನಾವು ಸಲೀಸಾಗಿ ನಾವು ಮಾಹಿತಿಯನ್ನು ಪಡ್ಕೊಳ್ಬೋದು. ಫೈರ್ ಬಾಕ್ಸ್ ಬ್ರೌಸರ್ನಲ್ಲಿ ನಿಮ್ಮ ಶಾಲಾ ಲಾಗಿನ್, ಯೂಸರ್ ID ಮತ್ತು ಪಾಸ್ವರ್ಡನ್ನು ಹಾಕಿ ಲಾಗಿನ್ ಆಗಿ, ಲಾಗಿನ್ ಆದಮೇಲೆ ಕೆಳಗಡೆ ಸ್ಕ್ರಾಲ್ ಮಾಡಿ ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಕ್ಲಾಸ್ 1 to 10 ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ CC result ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೂರನೇ option generate progress report card ಅಂತ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಮಗೆ ನೆಕ್ಸ್ಟ್ ಇಂಟರ್ಫೇಸ್ ಓಪನ್ ಆಗುತ್ತದೆ. ಇಲ್ಲಿ ಮಾಹಿತಿಗಳು ಇರುತ್ತವೆ. ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡಿ. ಈಗ ಏಳನೇ ಸೆಲೆಕ್ಟ್ ಮಾಡ್ತೀನಿ ನಾನು ಉದಾಹರಣೆಗಾಗಿ. ಆಮ್ಯಾಗ ಅಕಾಡೆಮಿ ಇರುತ್ತದೆ. ಆಮ್ಯಾಗ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಏಳನೇ ತರಗತಿಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಇಲ್ಲಿ ಡಿಸ್ಪ್ಲೇ ಆಗುತ್ತವೆ. ಆ ಡಿಸ್ಪ್ಲೇ ಆಗಿರ್ತಕ್ಕಂಥ ಮಕ್ಕಳ ಮುಂದೆ ವ್ಯೂ ಆ್ಯಕ್ಷನ್ ಇದ್ದಲ್ಲಿ ವ್ಯೂ ಅಂತ ಒಂದು ಆಪ್ಷನ್ ಇದೆ. ಆ ವ್ಯೂ ಮೇಲೆ ನಾವು ಕ್ಲಿಕ್ ಮಾಡಿದಾಗ ನಾವು ಯಾವತ್ತು ನಾವು ಪ್ರೋಗ್ರೆಸ್ ರಿಪೋರ್ಟ್ ಕಾರ್ಡನ್ನು ಜನ್ರೇಟ್ ಮಾಡ್ತೇವಲ್ಲ, ಆ ಒಂದು ಡೇಟನ್ನು ಇಲ್ಲಿ ಲಾಸ್ಟ್ ಜನ್ರೇಟೆಡ್ ಡೇಟ್ ಅನ್ನೋಂಥ ಆಪ್ಷನ್ನಲ್ಲಿ ಬರುತ್ತದೆ. ನಾನೀಗ ಒಂದು ಹುಡುಗಂದು ಪ್ರೋಗ್ರೆಸ್ ರಿಪೋರ್ಟ್ ಕಾರ್ಡನ್ನ ಜನ್ರೇಟ್ ಮಾಡಿದ್ದೇನೆ, ಅದರದ್ದು ರಿಪೋರ್ಟ್ ಇಲ್ಲಿ ಬಂದಿದೆ. ಈಗ ಎರಡನೇ ಹುಡುಗಂದು ಪ್ರೋಗ್ರೆಸ್ ರಿಪೋರ್ಟ್ ಕಾರ್ಡನ್ನ ಜನ್ರೇಟ್ ಮಾಡೋಣ. ವ್ಯೂ ಮೇಲೆ ಕ್ಲಿಕ್ ಮಾಡಿ. ವ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಆ ಹುಡುಗನ ಒಂದು ಪ್ರೋಗ್ರೆಸ್ ರಿಪೋರ್ಟ್ ಕಾರ್ಡ್ ಜನ್ರೇಟ್ ಈ ರೀತಿಯಾಗಿ ಅದು ಜನ್ರೇಟ್ ಆಗುತ್ತದೆ. ಸ್ಟೂಡೆಂಟ್ progress report card, ಆಮೇಲೆ student basic details, enrolment number, school name, student name, mother name, date of birth, blood group, father name, standard, admission number, ಈ ರೀತಿಯಾದಂಥ ಎಲ್ಲ ಮಾಹಿತಿಗಳು ಇರುತ್ತವೆ. ಹಾಗೆ ಸ್ಕ್ರಾಲ್ ಮಾಡಿ. ಇಲ್ಲಿ semester, first semester, second semester ಅಂತ ಇದೆ. ಆಮೇಲೆ ಸಬ್ಜೆಕ್ಟ್ ಅಂತ ಇದೆ. Kannada, English, Hindi, mathematics, social science, science, physical education ಅಂತ ಎಲ್ಲ ಮಾಹಿತಿ ಇದೆ. ಆಮ್ಯಾಗೆ ಬಂದಿರುತ್ತೆ. ಆಮ್ಯಾಗೆ ಇದನ್ನು ಯಾವ ರೀತಿ ನಾವು download ಮಾಡಬೇಕು ಅಂತಂದರೆ, ಕೆಳಗಡೆ ಆಪ್ಷನ್ನಲ್ಲಿ download ಅಂತ ಒಂದು ಆಪ್ಷನ್ ಇದೆ. download ಮೇಲೆ ಕ್ಲಿಕ್ ಮಾಡಿ. "Do you want to download" ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಆವಾಗ progress report card download ಅಂತ ಕೇಳುತ್ತೆ. download ಅನ್ನಿ. ಇವಾಗ download ಆಗಿದೆ. download ಆಗಿರ್ತಕ್ಕಂಥದ್ದನ್ನು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅದು ಬಂದಿರುತ್ತೆ ಅಂತ. ಈ ರೀತಿಯಾಗಿ progress report card generate ಆಗಿ ಮಕ್ಕಳ ಒಂದು ಪ್ರೋಗ್ರೆಸ್ ರಿಪೋರ್ಟ್ ಕಾರ್ಡನ್ನು ನಾವು ಜನ್ರೇಟ್ ಮಾಡಿ download ಮಾಡ್ಕೋಬೇಕು. ಜನ್ರೇಟ್ ಮಾಡಿದ ಮೇಲೆ ಆ ಮಗುವಿನ TCಯನ್ನು ಇಶ್ಯೂ ಮಾಡಬೇಕು. ಆಮೇಲೆ TCಯನ್ನು ಯಾವ ರೀತಿ ಇಶ್ಯೂ ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಅಲ್ಲಿವರೆಗೂ ನನ್ನ ಚಾನಲನ್ನು ವೀಕ್ಷಿಸ್ತಾ ಇರಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.